ಮಾಡಲಾಗಿದೆ ಸರ್.
ಹಾ.
ಸರ್, ನರೇಂದ್ರ ಮೋದಿ ಆ್ಯಪ್ಗೆ ಲಾಗಿನ್ ಆಗುವ ಮೂಲಕ ಪ್ರತಿ ಕಾರ್ಯಕರ್ತರು ಹತ್ತು ರಾಯಭಾರಿಗಳನ್ನು ನೇಮಿಸುವ ಕೆಲಸವನ್ನು ನಾವು ಮಾಡಬೇಕಾಗಿದೆ ಸರ್.
ಹ್ಮ್.
ಸರ್, ಪಕ್ಷವು ಮುಂಬರುವ ದಿನಗಳಲ್ಲಿ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಿದೆ. ಅದರಲ್ಲಿ ಭಾಗವಹಿಸುವುದನ್ನು ನೀವು ಖಚಿತಪಡಿಸಿಕೊಳ್ಳಿ ಸರ್.
ಹೌದು, ಭಾಗವಹಿಸ್ಬೇಕು. ಆದ್ರೆ
ಅಂದರೆ ಸರ್ ನೀವು, ಹಾಂ ಸರ್ ಹೇಳಿ.
ಹಾ, ಏನ್ ಮಾಡ್ಬೇಕು ಹೇಳಿ? ಈಗ ನೀವು ಕಾಲ್ ಮಾಡಿದಂತ ಹಾಗೆ ಭಾಗವಹಿಸ್ಬೇಕು ಅಂತಲ್ಲ.
ಸರ್ ಸರ್ ನೀವು ಹಾಂ ಸರ್ ಸರ್ ನೀವು ನರೇಂದ್ರ ಡೌನ್ಲೋಡ್
ನರೇಂದ್ರ ಮೋದಿ.
ನರೇಂದ್ರ ಮೋದಿ ನಮೋ ಅಂತ ಒಂದು ಆ್ಯಪ್ ಬರುತ್ತೆ ಸರ್, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಸರ್. ಅದರಲ್ಲಿ ಎಲ್ಲಿ ಏನೇನು ನಡೆಯುತ್ತೋ, ಎಲ್ಲೆಲ್ಲಿ ಯಾವ ಯಾವ ಪ್ರೋಗ್ರಾಮ್ಸ್ ನಡೆಯುತ್ತೆ ಮತ್ತು ಏನೇನು ಚೇಂಜಸ್ ಆಗುತ್ತೆ ಎಲ್ಲ ಗೊತ್ತಾಗುತ್ತೆ ಸರ್ ಅದು.
ಹೌದೌದು, ಆದ್ರೆ ಇದು ನಾವು ನರೇಂದ್ರ ಮೋದಿ ಅಭಿಮಾನಿಗಳೇ ಅಲ್ಲ ಮೇಡಮ್, ನಾವು ನರೇಂದ್ರ ಮೋದಿ ಅಭಿಮಾನಿಗಳೇ.
ಸರ್, ನಾವು ಎಸ್ ಎಮ್ ಎಸ್ ಮೂಲಕ ಒಂದು ಲಿಂಕನ್ನು ಶೇರ್ ಮಾಡ್ತೀವಿ ಸರ್. ಹೌದಾ ಸರ್?
ಆದ್ರೆ ಉಂಟಲ್ಲ, ಈಗ ನೋಡಿ, ಮೋದಿ ಬಿಜೆಪಿ ಹೆಸರಲ್ಲಿ ಅಧಿಕಾರ ತಗೊಂಡು ಮೋದಿ ಆಡಳಿತ ಮಾಡ್ತಾರೆ.
ಹಾಂ
ಇಲ್ಲಿ ಮೋದಿ ಆಡಳಿತ ಇಲ್ಲಿ ಏನ್ ಮಾಡ್ತಾರೆ ನಿಮಗೆ ಗೊತ್ತುಂಟ? ಕರ್ನಾಟಕದಲ್ಲಿ
ಹಾಂ
ಸೌಜನ್ಯ ಗಲಾಟೆ ಆಗ್ತಾ ಉಂಟು, ಗೊತ್ತುಂಟ? ಒಂದು ರೇಪ್ ಅಂಡ್ ಮರ್ಡರ್ ಆಗಿ ಹನ್ನೊಂದು ವರ್ಷ ಆಯ್ತು, ಇವತ್ತಿಗೂ ಒಂದು ಇದು ಹಿಡಿಲಿಕ್ಕೆ ಆಗುದಿಲ್ಲ.
ಹಾಂ
ಧರ್ಮಸ್ಥಳದ ಹೆಸರು ಹೇಳಿದ್ರ ಅದು ಇನ್ನೂ ನ್ಯಾಯ ಸಿಗ್ಲಿಲ್ಲ. ಅದು ಅದಕ್ಕೆ ಮತ್ತೆ ನಾವು ಯಾಕೆ ಓಟ್ ಕೊಡ್ಬೇಕು? ಗೊತ್ತಾ ಮೇಡಮ್ ನಿಮಗೆ?
ಹೌದು ಸರ್.
ನಿಮಗೆ ಧರ್ಮಸ್ಥಳ ಗೊತ್ತಾ?
ಹಾಂ ಸರ್.
ಕರ್ನಾಟಕದಲ್ಲಿ ಧರ್ಮಸ್ಥಳ ಗೊತ್ತಾ?
ಹ್ಞೂ
ರಾಜಕೀಯ ಪಾರ್ಟಿ ನಾವು ಕೂಡ ಬಿಜೆಪಿ ಅವರೇ, ಆದ್ರೆ ನ್ಯಾಯ ಕೊಡಿಸ್ಲಿಕ್ಕೆ ಆಗದ ನಂತರ ಇವರಿಗೆ ಅಧಿಕಾರ ಯಾಕೆ? ಮೋದಿಯೇ ಬೇಕು, ದೇಶಕ್ಕೆ ಮೋದಿಯೇ ಬೇಕು ಅಂತ ನಮಗೆ ಉಂಟು.
ಹ್ಞೂ ಹಾಂ ಸರ್.
ಆ ಒಂದು ಒಂದು ರೇಪ್ ಅಂಡ್ ಮರ್ಡರ್ ಆಗಿ ಹನ್ನೊಂದು ವರ್ಷ ಆಯ್ತು, ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಆಗದಿದ್ರೆ ರಾಜಕೀಯ ನಾಯಕರಿಗೆ ಬೇಕಾ ಇದು ಕೆಲಸ? ಬೇಕಾ? ನೀವೇ ಹೇಳಿ. ಹೌದಾ ಮೇಡಮ್?
ಹಾಂ ಸರ್, ಹೌದು.
ಹಾ, ಹೌದಲ್ಲ? ನೀವು ಹೇಳಿ, ಅಲ್ಲಿ ಕೂಡ ಹೇಳಿ, ಇದೇ ತರ ಕೇಳಿದ್ರು, ಆನ್ಸರ್ ಮಾಡಿದ್ರು.
ಹಾಂ ಸರ್. ಹಾಂ
ಇನ್ನು ಎಲ್ರಿಗೂ ಕಾಲ್ ಬರ್ಲಿ, ನಾವೇ ಹೇಳ್ತೇವೆ ಯಾರು ಕಾಲ್ ಮಾಡಿದವ್ರ ಹತ್ರ. ನೀವೆಂತ ಮಾಡ್ಲಿಕ್ಕೆ ಆಗುದಿಲ್ಲ, ಆದ್ರೆ ನಿಮ್ಮ ಹತ್ರ ಕಾಲ್ ಮಾಡ್ಲಿಕ್ಕೆ ಹೇಳಿದಾರಲ್ಲ, ನಾವು ಕೂಡ ಮಾಡ್ತೇವೆ, ನಾವು ಅದೇ ಕೆಲಸ ಮಾಡ್ತೇವೆ.
ಹಾಂ ಸರ್.
ನಾನು ವಿರೋ ಅವರು ವಿರೋಧಿ ಅಂತ ನಾವು ವಿರೋಧ ಪಕ್ಷ ಕಟ್ಟುದಿಲ್ಲ. ಹಾಗೆ ಅಂತ ಹೇಳಿ ಕಾಂಗ್ರೆಸ್ ಓಟ್ ಹಾಕುದಿಲ್ಲ, ಕಾಂಗ್ರೆಸ್ ಓಟ್ ಹಾಕುದಿಲ್ಲ, ಕೊಡುದು ಮೋದಿಗೆ ಓಟ್ ಕೊಡುದು, ಬಿಜೆಪಿಗೆ ಓಟ್ ಕೊಡುದು.
ಹಾಂ ಸರ್, ನೀವು
ಆದ್ರೂ ಒಂದು ಹುಡುಗಿಯನ್ನ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ಹನ್ನೊಂದು ವರ್ಷ ಆಯ್ತು.
ಹಾಂ ಸರ್, ನೀವು
ಆರೋಪಿಗಳು ಯಾರು ಅಂತ ಎಲ್ಲಾ ರಾಜಕೀಯ ಪಕ್ಷದವರಿಗೆ ಗೊತ್ತುಂಟು, ಯಾರು ಮಾಡುದಿಲ್ಲ.
ಹೌದು. ಹಾಂ
ಯಾಕೆ ಈ ಕೆಲಸ ಮಾಡುದಿಲ್ಲ? ಮತ್ತೆ ಇವರು ಯಾಕೆ ಹೇಗೆ ಓಟು ಹೇಳ್ತಾರೆ ಮೇಡಮ್? ನಾವು ಯಾರನ್ನ ನಂಬುದು?
ಹೌದು.
ಹೇಗೆ ಓಟು ಕೇಳುದು ಹೇಗೆ ಅವರು?
ಹಾಂ ಸರ್,
ಹಾ,
ನೀವು ಮಾತಾಡ್ತಿರೋದೆಲ್ಲ ರೆಕಾರ್ಡ್ ಆಗುತ್ತೆ ಸರ್, ಎಲ್ಲ ಅಪ್ಡೇಟ್ ತಗೋತಾರೆ ನೋಡಿ ಸರ್.
ಆಯ್ತು, ರೆಕಾರ್ಡ್ ಆಗ್ಲಿ. ರೆಕಾರ್ಡ್ ಆದ್ರೆ ನಮಗೇನು ಹೆದರಿಕಿಲ್ಲ. ನಾವೀಗ ಅದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ.
ಹೌದು ಸರ್. ಹಾಂ
ನಮ್ಮೂರಲ್ಲಿ ಪ್ರತಿ ಕಡೆಯಲ್ಲಿ ಹೋರಾಟ ಆಗ್ತಾ ಉಂಟು.
ಹಾಂ ಸರ್. ಹಾಂ ಸರ್.
ಹಾ, ನೀವೆಲ್ಲಿಂದ ಈಗ ಮೇಡಮ್ ಕಾಲ್ ಮಾಡ್ತಿರೋದು? ಬ್ಯಾಂಗ್ಳೂರಾ?
ನಾವು ಬೆಂಗಳೂರಿಂದ ಸರ್.
ಆಯ್ತು ಸರ್, ಆಯ್ತು ಮೇಡಮ್. ನಾವಾದ್ರೂ ನಾವು ಕೆಲಸ ಮಾಡ್ತೇವೆ, ನಾನು ಇದು ಅಂತೇಳಿ ಇದು ಮಾಡುದಿಲ್ಲ.
Hello
ಆದ್ರೂ ಹಲೋ, ಕೇಳ್ತಾ ಇಲ್ವಾ?
ಹಲೋ ಹಲೋ ಹಲೋ.
ಕೇಳುದಿಲ್ಲ? ಕೇಳ್ತಾ ಇಲ್ವಾ?